ರಾಜ್ಯದಲ್ಲಿ ಫೈನಾನ್ಸ್ ಕಂಪನಿಗಳ ಕಿರುಕುಳ ಪ್ರಕರಣ ಹೆಚ್ಚಾಗಿದ್ದು, ಫೈನಾನ್ಸ್ ಕಂಪನಿಗಳ ಹಾವಳಿಯಿಂದ ಜನರು ಊರನ್ನೇ ಬಿಟ್ಟು ಗುಳೆ ಹೋಗುತ್ತಿದ್ದಾರೆ. ಇಂತಹದೇ ಒಂದು ಪ್ರಕರಣ ಕೊರಟಗೆರೆ ತಾಲೂಕಿನಲ್ಲೂ ಇಂದು ವರದಿಯಾಗಿದೆ. ಫೈನಾನ್ಸ್ ಕಿರುಕುಳಕ್ಕೆ ವಿಕಲಚೇತನ ಮಗನೊಂದಿಗೆ ಕುರಂಕೋಟೆ ಗ್ರಾಮದ ದಂಪತಿ ಊರನ್ನೇ ಬಿಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳ ಮಾತಿಗೆ ಕಿಮ್ಮತ್ತು ಕೊಡದ ಫೈನಾನ್ಸ್ ಕಂಪನಿಗಳು ಗೃಹ ಸಚಿವರ ಕ್ಷೇತ್ರದಲ್ಲಿ ಫೈನಾನ್ಸ್ ಕಿರುಕುಳ ಪ್ರಕರಣಗಳು ಪತ್ತೆಯಾಗಿದೆ. ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಕುರಂಕೋಟೆ ಗ್ರಾಮದ ವಿನುತಾ ಮಾರುತಿ ದಂಪತಿ ಫೈವ್ ಸ್ಟಾರ್ ಫೈನಾನ್ಸ್ ಕಂಪನಿಯಲ್ಲಿ 2,50,000 ಹಣವನ್ನ ಸಾಲ ಪಡೆದಿದ್ದರು. ಕಂಪನಿಗೆ ನಂತರ 4,70,000 ರೂಪಾಯಿಗಳು ಹಿಂತಿರುಗಿಸಿದರೂ ಇನ್ನೂ ಸಾಲ ಬಾಕಿ ಇದೆ ಎಂದು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಉಳಿಕೆ ಹಣ ನೀಡದಿದ್ದರೆ ಮನೆಯವರ ಮಾನ ಹರಾಜು ಹಾಕುತ್ತೇವೆ ಎಂದು ಬೆದರಿಸಿ ಮನೆಯ ಗೋಡೆ ಬಾಗಿಲ ಮೇಲೆ ಈ ಸ್ವತ್ತು ಫೈವ್ ಸ್ಟಾರ್ ಕಂಪನಿಗೆ ಸೇರಿದೆ ಎಂದು ಬರೆದಿದ್ದಾರೆ.
ಸರ್, 2.5 ಲಕ್ಷ ಅಮೌಂಟ್ ತಗೊಂಡಿದ್ದೀವಿ. ಅಲ್ಲಿ 3 ವರ್ಷದಿಂದ ಕಟ್ತಾ ಇದ್ದೀವಿ. 4.70 ಕಟ್ಟಿದ್ದೀವಿ. ಇನ್ನು ಕೋರ್ಟ್ಗೆ ಹೋಗ್ತೀವಿ, ಹಂಗೆ ಹಂಗೆ ಅಂತ ನಾವು ಬಂದು ಅವಾಜ್ ಹಾಕ್ತಾರೆ. ನಾವು ಅದಕ್ಕೆ ಕಟ್ಟಲ್ಲ ಅಂತ ಹೇಳಿದ್ದೀವಿ. ಸೊ ಈಗ 2 ತಿಂಗಳಿಂದ ಕಟ್ಟಿಲ್ಲ. ನೋಡ್ಬೋದು, ಈಗ ಮುಂದೆ ಏನು ಮಾಡ್ತಾರೋ ನೋಡಬೇಕು.
ಏನು ಮಾಡಿದ್ದಾರೆ ಇವಾಗ?
ಈಗ ಬೀಗ ಹಾಕ್ಯವ್ರೆ. ಅವ್ರು ಹ್ಯಾಂಡಿಕ್ಯಾಪ್ಟ್, ನಮ್ಮ ಬಾಮೈದ ಮಕ್ಕಳನ್ನ ಬೆಂಗಳೂರು ಸೇರವ್ರೆ ಸಾಲ ಜಾಸ್ತಿ ಮಾಡ್ಕೊಂಡು.
ಹ್ಞೂ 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 ಹ್ಞೂ.
ಹಂಗಾಗಿ ಅವರಿಬ್ಬರು ಹ್ಯಾಂಡಿಕ್ಯಾಪ್ಟ್, ಇಲ್ಲಿ ಬರೋಕ್ಕಾಗ್ತಿಲ್ಲ. ಹಬ್ಬಕ್ಕೂ ಬರ್ತಾರಲ್ವೋ ಹೇಳೋಕ್ಕಾಗಲ್ಲ.
ಯಾವ ಬ್ಯಾಂಕು ಸರ್ ಇದು?
Sir, 5 star.
5 star. ಎಷ್ಟು ತೊಗೊಂಡಿದ್ರಿ ಸಾಲ?
ಸರ್, 2.5 ಸರ್.
2.5 ಲಕ್ಷ.
ಹಾಂ, 4.70ರ ಮೇಲೆ ಕಟ್ಟಿದ್ದೀವಿ ಸರ್.
ಎಷ್ಟು ಕಟ್ಟಿದ್ದೀರಾ? 4.70 ಕಟ್ಟಿದ್ದೀರಾ.
ಹಾಂ, ಅದೇ ಇನ್ನೂ ಇನ್ನೂ ಅದು 6 ಕಂತು 7 ಕಂತು ಅಂತ ಹೇಳ್ತಾವ್ರೆ.
ಇನ್ನೂ ಎಷ್ಟು ಕಟ್ಟಬೇಕು ಅಂತ ಹೇಳ್ತಿದ್ದಾರೆ? ಹಾಂ.
6,230 ಏನೋ ಕಟ್ಟಬೇಕು ಪ್ರತಿ ತಿಂಗಳು.
ಹ್ಞೂ ಹ್ಞೂ. ಯಾರಾದರೂ ಬಂದೇನೋ ಗಲಾಟೆ ಗಿಲಾಟೆ ಏನಾದರೂ ಮಾಡಿದ್ರಾ?
ಅದೇ ಬರ್ತಾರೆ ಸರ್, ಬಂದು ಬಂದು ಇಲ್ಲಿ ಕಾಯ್ಕೊಂಡು ಹೋಗ್ತಾರೆ.
ಹಾಂ.
ಅವ್ರು ಇರಲ್ವಲ್ಲ, ನಾನು ಕೇಳ್ತಾರೆ, ನಾವು ಅವರಿಲ್ಲ ಊರು ಬಿಟ್ಟು ಹೋಗಿರೋ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಆಯ್ತು ಸರ್.
ಹ್ಞೂ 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 ಹ್ಞೂ. ಏನಕ್ಕೋಸ್ಕರ ಸಾಲ ಮಾಡಿದ್ರಿ ಸರ್ ಏನಾದರೂ?
ಸರ್, ಮನೆಗೆ ಪ್ರಾಬ್ಲಮ್ ಇರ್ತವೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಅಕ್ಕಗೂ ಹುಷಾರಿರಲಿಲ್ಲ, ಅವಾಗ ಮಾಡ್ಯಾರ ಸಾಲ.
ಹ್ಞೂ ಹ್ಞೂ. ಇಬ್ಬರು ಮಕ್ಕಳು ಹ್ಯಾಂಡಿಕ್ಯಾಪ್ಟು.
ಇಬ್ಬರು ಹೆಣ್ಮಕ್ಳು ಹ್ಯಾಂಡಿಕ್ಯಾಪ್ಟು ಸರ್.
ಈಗ ಪೂರ್ತಿ ಎಲ್ಲಿ ಸೇರಿದ್ದಾರೆ ಸರ್ ಅವ್ರು ಈಗ ಫ್ಯಾಮಿಲಿ?
ಬೆಂಗಳೂರು ಸೇರಿದ್ದಾರೆ. ಹ್ಞೂ, ಬೆಂಗಳೂರಿಗೆ ಹೋಗ್ಯಾರೆ.
ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ ಹ್ಞೂ. ಬ್ಯಾಂಕವ್ರು ಮತ್ತೆ ಮತ್ತೆ ಫೋನ್ ಮಾಡ್ತಾರೆ ಏನಾದರೂ ಏನೋ ಕೇಳ್ತಾರೆ?
ಫೋನ್ ಈ ತಿಂಗಳಿಂದ ಇಲ್ಲ ಸರ್.
ಹ್ಞೂ
ಮುಂಚೆಯಿಂದ ಫೋನ್ ಮಾಡೋದು, ಬಂದು ಕಾಯೋದು, ಅವರು ನಮಗೂ ಫೋನ್ ಮಾಡೋದು, ನಮ್ಮ ಬಾಮೈದಿಗೂ ಫೋನ್ ಮಾಡೋದು ಮಾಡೋರು.
ಹ್ಞೂ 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 ಹ್ಞೂ.
ಇಷ್ಟ ಆಗಿದೆ ಸರ್.
ಈ ಥರ ಇದೇ ಥರ ಏನಾದರೂ ಇದೆಯಾ? ಇನ್ನೂ ಏನಾದರೂ ಊರಲ್ಲಿ ಈ ಥರ ಇದ್ದಾರಾ ಸರ್? ಇನ್ನೂ ಯಾರಾದರೂ ಸಾಲಗಳು ತಗೊಂಡು?
ಇಲ್ಲ, ಸದ್ಯಕ್ಕೆ ನನಗೆ ಗೊತ್ತಿರೋದು ಒಂದೇ ಸರ್.
ಒಂದೇ ಸೀಸ್ ಮಾಡಿ ಅವರೇ ಬೀಗ ಹಾಕಿ ಹೋಗಿರೋದಾ
ಹ್ಞೂ ಹಾಂ, ಇಲ್ಲ, ಬೀಗ ಅವ್ರು ಹಾಕಿರೋದು ಗೊತ್ತಿಲ್ಲ ಸರ್, ಬರ್ದಿರೋದು ಅವರೇನೆ.
ಬ್ಯಾಂಕವರು?
ಹ್ಞೂ, ಬ್ಯಾಂಕವ್ರು ಬರ್ದಿರೋದು.
ಓಕೆ.
ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಹೆದರಿದ ದಂಪತಿ ತಮ್ಮ ವಿಕಲಚೇತನ ಮಕ್ಕಳನ್ನ ಕರೆದುಕೊಂಡು ಊರು ಬಿಟ್ಟು ಹೋಗಿದ್ದಾರೆ ಎಂದು ತಿಳಿದು ಬಂದಿದೆ. ಫೈನಾನ್ಸ್ ಸಿಬ್ಬಂದಿ ಮನೆ ಬಳಿ ಬಂದು ಅವಾಚ್ಯ ಶಬ್ದಗಳೊಂದಿಗೆ ಬೆದರಿಕೆ ಹಾಕಿ ಗೋಡೆ ಮೇಲೆ ಈ ಸ್ವತ್ತು ಕಂಪನಿಗೆ ಸೇರಿದ್ದು ಎಂದು ಬರೆದಿರುವುದಕ್ಕೆ ಸಾರ್ವಜನಿಕರು ಫೈನಾನ್ಸ್ ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.